ನಿನ್ನ ಅಂದ ಕಂಡು ಕಂದ
ಹದಿಮೂರು ವರ್ಷ ಆಯ್ತು ಸರ್ ಮದ್ವೆ ಆಗಿ. ನಾವು ಅನ್ಯೋನ್ಯವಾಗಿದ್ವಿ, ಏನ್ ಪ್ರಾಬ್ಲಮ್ ಇರ್ಲಿಲ್ಲ. ಅವ್ರ ಅಪ್ಪ ಅಮ್ಮ ಯಾರಿಲ್ಲ ಹುಡುಗಿಗೆ.
ಬೊಂಬೆ ಬೇಕು ಅಂದ.
ನನ್ನ ಮಗನು ಮೋಸ ಮಾಡ್ಬಿಟ್ಟು ಇವಾಗ ಬೇರೆ ಇನ್ಸ್ಟಾಗ್ರಾಮಲ್ಲಿ ನೋಡಿ ಮದುವೆ ಮಾಡ್ಕೊಂಡ್ ಬಂದಿದ್ದಾಳೆ.
ಅವನು ಹೊಡಿತಾನೆ, ಟಾರ್ಚರ್ ಕೊಡ್ದೆ ಅಂತ ಕಂಪ್ಲೇಂಟ್ ಕೊಟ್ಬಿಟ್ಟು ನನ್ನ ಮನೆಯಿಂದ ಆಚೆಗೆ ಹಾಕಿದ್ಲು. ವಿಷ ಕುಡಿತೀನಿ, ಪಾಲಿಡಾಲ್ ಕುಡಿತೀನಿ ಅಂತ ಆಚೆ ಹಾಕಿದ್ಲು.
ಮಳೆ ಬಿಸಿಲಿರಲಿ,
ಓ ಮಾತಾಡೋಳು ಮಾತಾಡಕ್ ಬಿಡ್ಲಿಲ್ಲ ಸರ್. ಲಾಯರ್ ಕಡೆಯಿಂದ ಬಂದ್ರೆ ಲಾಯರ್ ಮಾತಾಡ್ಬೇಡ್ರಿ ಅಂತ ಕೇಳ್ತಾರೆ.
ನನ್ನ ಮನೆಯಿಂದ ಆಚೆಗೆ ಹಾಕ್ಬಿಟ್ಟು ಇನ್ನೊಬ್ಬನ ಜೊತೆ ಮದುವೆ ಮಾಡ್ಕೊಂಡಿದ್ದಾಳೆ.
ಸಿಹಿ ಕಹಿ ಇರಲಿ, ಆಸ
ತಂದೆ ತಾಯಿ ಇಲ್ಲದ ಹೆಣ್ಮಗಳು ಅಂತೇಳಿ ಆ ಮಗುವಿಗೆ ಬಾಳ್ ಕೊಡಬೇಕು ಅಂತೇಳಿ ಬಾಳ್ ಕೊಟ್ಟ ಒಂದು ಗಂಡು ಮಗು ಕೂಡ ಆಯ್ತು. ಅತ್ಯಂತ ಸುಂದರವಾದಂತಹ ಹದಿಮೂರು ವರ್ಷಗಳ ಸಾಂಸಾರಿಕ ಬದುಕು ಇತ್ತೀಚಿನ ದಿನಗಳಲ್ಲಿ ಸಾಮಾಜಿಕ ಜಾಲತಾಣಗಳಾಗಿರುವಂತಹ ಫೇಸ್ಬುಕ್, ಯೂಟ್ಯೂಬ್, ಇನ್ಸ್ಟಾ ಈ ರೀತಿಯಾದಂತಹ ಸಾಮಾಜಿಕ ಜಾಲತಾಣಗಳು ಕೆಲವರಿಗೆ ಒಳಿತು ಮಾಡಿದರೆ ಕೆಲವರಿಗೆ ಕೆಡುಕು ಮಾಡುತ್ತೆ ಅನ್ನೋದಕ್ಕೆ ಈ ಒಂದು ರೀಲ್ಸ್ ನ ಹುಚ್ಚಿಗೆ ಬಿದ್ದಿದ್ದಂತ ಗೃಹಿಣಿಯೋರ್ವಳು ಇನ್ಸ್ಟಾಗ್ರಾಮ್ ನಲ್ಲಿ ಪರಿಚಯವಾಗಿದ್ದಂತ ವ್ಯಕ್ತಿಗೆ ಒಂದು ವಾರದಲ್ಲೇ ಇನ್ಸ್ಟಾಗ್ರಾಮ್ ನಲ್ಲಿ ಪರಿಚಯವಾಗುತ್ತೆ, ಮತ್ತೊಂದು ವಾರದಲ್ಲೇ ಗಂಡನನ್ನ ಬಿಟ್ಟು ಇನ್ಸ್ಟಾಗ್ರಾಮ್ ನಲ್ಲಿ ಪರಿಚಯವಾದಂತ ವ್ಯಕ್ತಿಯೊಂದಿಗೆ ಓಡೋಗಿ ಮದುವೆ ಆಗಿರುವಂತಹ ದೃಶ್ಯಗಳು ಇನ್ಸ್ಟಾದಲ್ಲೇ ಹಾಕೊಂಡು ಈ ದೃಶ್ಯಗಳು ಎಲ್ಲೆಡೆಯೂ ಕೂಡ ವೈರಲ್ ಆಗಿದೆ. ಇದೀಗ ನನ್ನ ಹೆಂಡತಿ ಕಾಣೆ ಆಗಿದ್ದಾಳೆ ಅಂತೇಳಿ ಅಪಹಾಪಿಸ್ತಾ ಇದ್ದಂತಹ ಸಂದರ್ಭದಲ್ಲಿ ಗಂಡನಿಗೆ ಆ ಹೆಂಡತಿಯ ಯಾವ ರೀತಿ ಶಾಕ್ ಕೊಟ್ಲು ಗೊತ್ತಾ? ಅದೆಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡೋಣ ಬನ್ನಿ.
ನಿನ್ನ ಅಂದ ಕಂಡು ಕಂದ.
ಹೌದು, ಇತ್ತೀಚಿನ ದಿನಗಳಲ್ಲಿ ಸಾಮಾಜಿಕ ಜಾಲತಾಣಗಳಾದಂತಹ ಅದು ಫೇಸ್ಬುಕ್, ಯೂಟ್ಯೂಬ್, ರೀಲ್ಸ್ ಅನ್ನುವಂಥ ಹುಚ್ಚಿಗೋ, ಇನ್ಸ್ಟಾಗ್ರಾಮ್ ಇತ್ಯಾದಿ ಸಾಮಾಜಿಕ ಜಾಲತಾಣಗಳು ಕೆಲವರಿಗೆ ಒಂದಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ಒಳಿತು ಮಾಡಿದ್ರೆ ಮತ್ತಷ್ಟು ಜನಕ್ಕೆ ಇದು ಆ ಹುಚ್ಚಿಗೆ ಬಿದ್ದಂತವರು ತಮ್ಮ ಬದುಕುಗಳನ್ನ ಕಳೆದುಕೊಳ್ತಾರೆ ಅನ್ನೋದಕ್ಕೆ ಇಲ್ಲೊಂದು ತಾಜಾ ಉದಾಹರಣೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕಿನ ಅಂದ್ರೆ ನೆಲಮಂಗಲ ಪಟ್ಟಣದಲ್ಲಿರುವಂತಹ ಜಕ್ಸಂದ್ರದಲ್ಲಿ ಒಂದೇ ವಾರದಲ್ಲಿ ಇನ್ಸ್ಟಾಗ್ರಾಮ್ ನಲ್ಲಿ ಪರಿಚಯ ಆದಂತಹ ಸಂತೋಷ್ ಎಂಬಂತ ವ್ಯಕ್ತಿಯೊಂದಿಗೆ ಈ ಒಂದು ಜಕ್ಸಂದ್ರದ ರಮೇಶ್ ಎಂಬುವರ ಅಮಾಯಕನ ಬಡ ಕೂಲಿ ಡ್ರೈವರ್ ಆಗಿದ್ದಂತ ರಮೇಶನ ಪತ್ನಿ ಆಗಿದ್ದಂತ ನೇತ್ರಾವತಿ ಒಂದೇ ವಾರದಲ್ಲಿ ಪ್ರೀತಿ ಆಗತ್ತೆ. ಒಂದೇ ವಾರಕ್ಕೆ ಹದಿಮೂರು ವರ್ಷಗಳ ಸಾಂಸಾರಿಕ ಬದುಕನ್ನ ಮುರಿದುಕೊಂಡು ಸಂತೋಷನೊಂದಿಗೆ ಓಡೋಗ್ತಾಳೆ. ಆ ಓಡೋಗಿ ಅವನೊಟ್ಟಿಗೆ ಮದುವೆ ಆಗ್ತಾಳೆ. ಅದನ್ನ ಇನ್ಸ್ಟಾದಲ್ಲಿ ಅಪ್ಲೋಡ್ ಮಾಡ್ಕೋತಾಳೆ. ಆ ಒಂದು ದೃಶ್ಯಗಳು ಇದೀಗ ಎಲ್ಲೆಡೆಯೂ ಕೂಡ ವೈರಲ್ ಆಗಿದೆ. ಅದೆಲ್ಲವನ್ನು ಕೂಡ ನೋಡೋಣ ಬನ್ನಿ.
ಹೀಗೆ ನೇತ್ರಾವತಿ ಸಂತೋಷನೊಂದಿಗೆ ಓಡೋಗಿ ದೇವಸ್ಥಾನವೊಂದರಲ್ಲಿ ಹೀಗೆ ತಾಳಿ ಕಟ್ಟಿಸ್ಕೊಂಡು ಹೇಗೆ ಚೆಲ್ಲಾಟ ಹಾಡ್ತಿದ್ದಾರೆ ಬೀದಿಯಲ್ಲೇ ನೋಡಿ. ಇತ್ತ ರಮೇಶ ತನ್ನ ಹೆಂಡತಿ ಕಾಣೆಯಾಗಿದ್ದಾಳೆ. ಕಳೆದ ಹದಿನೈದು ದಿನಗಳ ಹಿಂದೆ ಇವರಿಬ್ಬರ ನಡುವೆ ಒಂದಷ್ಟು ವೈಮನಸ್ಸು ಮೂಡಿತ್ತು. ಇವರನ್ನ ಬೇರೆ ಕಡೆ ಇಟ್ಟಿದ್ದ. ಆದ್ರೆ ಅಲ್ಲಿಂದಲೇ ನೇತ್ರಾವತಿ ಪರಾರಿಯಾಗಿದ್ಲು. ನೇತ್ರಾವತಿ ಇದೀಗ ಸಂತೋಷ್ನೊಟ್ಟಿಗೆ ಓಡೋಗಿದ್ದಾಳೆ. ಇನ್ಸ್ಟಾದಲ್ಲಿ ಇದನ್ನ ಇದನ್ನ ನೋಡಿದ್ದಾನೆ ರಮೇಶ. ಆದ್ರೆ ಪೊಲೀಸ್ನವರ ಜೊತೆ ನೇತ್ರಾವತಿ ಯಾವಾಗ ಏಕಾಏಕಿ ಮನೆಗೆ ಬಂದ್ಲು, ಒಡವೆ ವಸ್ತ್ರಗಳು ಮತ್ತೆ ಬಟ್ಟೆಗಳನ್ನ ತೆಗೆದುಕೊಂಡು ಹೋಗೋದಿಕ್ಕೆ ಪೊಲೀಸ್ನವರ ರಕ್ಷಣೆಯೊಂದಿಗೆ ಬಂದಾಗ ಇಡೀ ಕುಟುಂಬವೇ ಅವಕ್ಕಾಯ್ತು ಮತ್ತು ಶಾಕ್ಗೆ ಒಳಗಾದ್ರು. ಈ ಸಂದರ್ಭದಲ್ಲಿ ಇದೀಗ ಹೆಂಡತಿಯನ್ನ ಕಳೆದುಕೊಂಡಂತಹ ರಮೇಶ ಅಂದ್ರೆ ಮೊದಲನೆಯ ಗಂಡ ಏನ್ ಹೇಳ್ದ ಅನ್ನೋದನ್ನ ನೋಡೋಣ ಬನ್ನಿ.
ಹದಿಮೂರು ವರ್ಷ ಆಯ್ತು ಸರ್ ಮದುವೆ ಆಗಿ. ನಾವು ಅನ್ಯೋನ್ಯವಾಗಿದ್ವಿ, ಏನು ಪ್ರಾಬ್ಲಮ್ ಇರಲಿಲ್ಲ. ಅವ್ರ ಅಪ್ಪ ಅಮ್ಮ ಯಾರಿಲ್ಲ ಹುಡುಗಿಗೆ. ಅವರು ಚಿಕ್ಕ ವಯಸ್ಸಲ್ಲೇ ತಾಯಿ ತಂದೆ ಎಲ್ಲ ತೀರೋಗಿದ್ದಾರೆ. ನಾವು ಹಿಂಗೆ ನಮ್ಮ ಚೆ ರಿಲೇಷನ್ ತೋರಿಸಿ ಮದುವೆ ಮಾಡಿದ್ರು ಅವಳನ್ನ, ಹುಡುಗಿನ. ಇದ್ದು ಏನು ನಮ್ಮ ಪ್ರಾಬ್ಲಮ್ ಇಲ್ಲ. ಇವಾಗ ಒಂದು ಹದಿನೈದು ದಿವಸದಿಂದ ಹದಿನೈದು ಹದಿನೈದು ದಿವಸದಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ಲು ನನ್ನ ಮೇಲೆ ತಪ್ಪ ಅವರಪ್ಪ ಹೊತ್ತಿ ಇವನು ಹೊಡಿತಾನೆ ಟಾರ್ಚರ್ ಕೊಡ್ದೆ ಅಂತ ಕಂಪ್ಲೇಂಟ್ ಕೊಟ್ಬಿಟ್ಟು ನನ್ನ ಮನೆಯಿಂದ ಆಚೆಗೆ ಹಾಕಿದ್ಲು. ವಿಷ ಕುಡಿತೀನಿ, ಪಾಲಿಡಾಲ್ ಕುಡಿತೀನಿ ಅಂತ ಆಚೆ ಹಾಕಿದ್ಲು. ಅವ್ರು ಪೊಲೀಸವರು ಮೂರು ತಿಂಗಳು ಟೈಮ್ ಕೊಟ್ಟಿದ್ರು. ಇದು ರೂರಲ್ಲು ಕೆ ಬಿ ಡಿ ಟಲ್ ಹತ್ರ ಕಂಪ್ಲೇಂಟ್ ಕೊಟ್ಟಿದ್ವಿ. ಅವ್ರು ಮೂರು ತಿಂಗಳು ಟೈಮ್ ಕೊಟ್ಟಿದ್ರು. ನೋಡಮ್ಮ, ಗಂಡ ಹೆಂಡತಿ ವಿಚಾರ ಅದು ಏನು ಅನುಸರಿಸ್ಕೊಂಡವ್ರೆ. ಅವ್ರು ಬಾಡಿಗೆ ಕಟ್ಟಕ್ಕೆಲ್ಲ ಹೇಳಿದ್ರು, ಬಾಡಿಗೆ ಸಂಘ ಪಂಗ ಏನವೆಲ್ಲ ಕಟ್ಟಕ್ಕೆ ಹೇಳಿದ್ರು. ನಾವು ಚೆನ್ನಾಗಿ ನೋಡ್ಕೊತಾ ಇದ್ವಿ. ಆಮೇಲೆ ಇವಳು ಬಂದು ಕಂಪ್ಲೇಂಟ್ ಕೊಟ್ಮೇಲೆ ಹಿಂಗೆ ಹೋಗಿ ಕಂಪ್ಲೇಂಟ್ ಒಂದು ವಾರಕ್ಕೆ ಮದುವೆ ಮಾಡ್ಕೊಂಡಳು ಇನ್ನೊಬ್ಬನ. ನನ್ನ ಮನೆಯಿಂದ ಆಚೆಗೆ ಹಾಕ್ಬಿಟ್ಟು ಇನ್ನೊಬ್ಬನ ಜೊತೆ ಮದುವೆ ಮಾಡ್ಕೊಂಡಿದ್ದಾಳೆ. ನನಗಾಗಿರೋ ಇದು ಹದಿಮೂರು ವರ್ಷದಿಂದ ಚೆನ್ನಾಗಿ ನೋಡಿ ನಾವೆಲ್ಲ ಚೆನ್ನಾಗಿದ್ವಿ. ತಬ್ಲಿ ಹುಡುಗಿ ಅಂತೆಲ್ಲ ಚೆನ್ನಾಗಿ ತಂದು ಹಾಕೊಂಡು ನಮ್ಮ ಮಗನು ಚೆನ್ನಾಗೆಲ್ಲ ಸಾಕಂಡು ನಾವಿದ್ವಿ. ಇವಾಗ ನಮಗೆ ಮೋಸ ಮಾಡಿ ಹೋಗಿದ್ದಾಳೆ. ಅದು ಪರಿಹಾರ ಏನು ಅಂತ ಸಿಗ್ಬೇಕು ಸರ್.
ಈ ನೇತ್ರಾವತಿ ಈ ರೀಲ್ಸ್ ನ ಹುಚ್ಚಿಗೆ ಬಿದ್ದು ಹಿಂದೆ ಎರಡು ಬಾರಿ ಇದೇ ರೀತಿಯಾಗಿ ಒಂದಷ್ಟು ದಿನ ಕಾಣೆಯಾಗಿದ್ಲಂತೆ. ನಂತರ ಬಂದಾಗ ಅಪ್ಪ ಅಮ್ಮ ಇಲ್ಲದವಳು ಅಂತೇಳಿ ಕ್ಷಮಿಸಿ ಮನೆ ಒಳಗಡೆ ಸೇರಿಸ್ಕೊಂಡಿದ್ದಾರೆ. ಆದ್ರೆ ಇದೀಗ ಕಾಣೆಯಾಗಿ ಒಂದೇ ವಾರದಲ್ಲಿ ಮತ್ತೊಬ್ಬನ ಜೊತೆಗೆ ಸಂತೋಷ್ ಎಂಬಾತನ ಜೊತೆಗೆ ಮದುವೆಯಾಗಿ ಪೊಲೀಸ್ನೊಟ್ಟಿಗೆ ಬಂದು ನನ್ನ ಬಟ್ಟೆಗಳನ್ನು ಕೊಡಿ ಅಂತೇಳಿ ಬಂದಾಗ ಅಮಾಯಕ ಗಂಡ ಏನ್ ಮಾಡ್ಬೇಕು? ಇದರ ಬಗ್ಗೆ ರಮೇಶನ ಅಕ್ಕ ಏನ್ ಹೇಳಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ಏನ್ ನೋಡಿ ಸರ್, ಹದಿನೈದು ದಿನದಿಂದ ಅವಳು ಕಂಪ್ಲೇಂಟ್ ಕೊಟ್ಟಿದ್ಲು. ನನ್ನ ಮಗನು ಮೋಸ ಮಾಡ್ಬಿಟ್ಟು ಇವಾಗ ಬೇರೆ ಇನ್ಸ್ಟಾಗ್ರಾಮಲ್ಲಿ ನೋಡಿ ಮದುವೆ ಮಾಡ್ಕೊಂಡ್ ಬಂದಿದ್ದಾಳೆ. ಇಲ್ಲಿ ನ್ಯಾಯ ಕೇಳಕ್ ಬಂದಿದ್ಕೆ ಆ ಲಾಯರ್ ಕಡೆಯಿಂದ ಬಂದಿದ್ದಾಳೆ. ಕೋರ್ಟಲ್ಲಿ ನಾನು ಇದು ತಗೋತೀನಿ ಅಂತ ಅಮಾಯಕನ್ಗೆ ಮೋಸ ಮಾಡಿ ಈ ತರ ಒಂದ್ ವಾರದಿಂದ ಮದುವೆ ಮಾಡ್ಕೊಂಡ್ ಬಂದಿದ್ದಾಳೆ ಸರ್. ಏನು ಅಂತಾನೆ ಗೊತ್ತಾಗ್ತಾ ಇಲ್ಲ. ನಮ್ಮ ಮಗ ತಬ್ಲಿ ಮಗ, ಅವನು ಅಪ್ಪ ಅಮ್ಮ ಇಲ್ಲ ಹುಡುಗನ್ಗೆ ನಾವೇ ನಿಂತು ಮದುವೆ ಮಾಡಿದ್ದು. ಇವಾಗ ಅವನು ಮೋಸ ಮಾಡ್ಬಿಟ್ಟು ಇವಾಗ ಇನ್ಸ್ಟಾಗ್ರಾಮಲ್ಲಿ ಮದುವೆ ಮಾಡ್ಕೊಂಡ್ ಬಂದಿದ್ದೀನಿ, ನನ್ನ ಇಷ್ಟ, ನೀವ್ ಯಾರು ಕೇಳಕ್ಕೆ ಅಂತ ಹೇಳ್ತಾಳೆ. ಏನು ಹೇಳಿದ್ರು ನಮ್ಮ ಮಾತುಗಳು ಏನು ಕೇಳ್ತಾ ಇಲ್ಲ ಅವಳು. ಹ್ಞೂ ಮಾತಾಡೋಳು ಮಾತಾಡಕ್ ಬಿಡ್ಲಿಲ್ಲ ಸರ್. ಲಾಯರ್ ಕಡೆಯಿಂದ ಬಂದ್ರೆ ಲಾಯರ್ ಮಾತಾಡ್ಬೇಡ್ರಿ ಅಂತ ಕೇಳ್ತಾರೆ. ಬಟ್ಟೆ ಬೇರೆ ತಗೊಂಡು ಹೋಗಕ್ಕೆ ಅಂತ ಬಂದ್ರು ಬೀಗ ಮನೆ ಬೀಗ ಹೊಡಿಯಕ್ ಹೋಗಿದ್ಲು ಲಾಯರ್ ಕಡೆಯಿಂದ.
ಮಗ ಎಲ್ಲಿಕ್ಕಿದ್ದಾಳೆ ಅಂತ ಗೊತ್ತಿಲ್ಲ. ಮದುವೆ ಆಗಿ ನಾನು ಕರ್ಸಿಲ್ಲ ಸರ್. ಇವ್ರು ಯಾರು ಮದುವೆ ಆಗಿರೋ ಹುಡುಗನ್ ಕರ್ಸಿಲ್ಲ. ಅವಳೊಬ್ಳು ಬಂದ್ರೆ ಒಳಗಡೆ ಇದ್ದಾಳೆ, ಅವ್ಳು ಆಚೆ ಕರ್ಕೊ ಬರ್ತಾ ಇಲ್ಲ. ಆಚೆ ಅವಳನ್ನ ದಯವಿಟ್ಟು ಮುಂದೆಗಡೆ ಮಾತಾಡ್ಸ್ಬೇಕು ಸರ್. ನೀವು ನಮ್ಗೆ ನ್ಯಾಯ ಕೊಡ್ಸಿ ಸರ್.
ಹದಿಮೂರು ವರ್ಷದಿಂದ ಮದುವೆ ಆಗಿದ್ದ?
ಹದಿಮೂರು ವರ್ಷದಿಂದ ಮದುವೆ ಆಗಿರೋದು. ಹದಿನೈದು ದಿನದಿಂದ ಈ ಕೆಲಸ ಮಾಡಿದಾಳೆ ಸರ್. ಒಂದ್ ವಾರದಲ್ಲಿ ಇನ್ಸ್ಟಾಗ್ರಾಮ್ ಅಲ್ಲಿ ಲವ್ ಆಗಿರೋದಂತೆ ಸರ್. ರೆಕಾರ್ಡಿಂಗ್ ಎಲ್ಲ ಇದೆ ಸರ್. ಬೇರೆ ಕಡೆ ಮಾತಾಡಿದಾಳೆ, ನನ್ಗೇನಾಯ್ತೋ ಗೊತ್ತೇ ಇಲ್ಲ, ನನ್ಗೇನೋ ಆಗೋಯ್ತು, ನಾನು ಅದಕ್ಕೆ ಹೋಗಿ ಮದುವೆ ಮಾಡ್ಕೊಂಬಿಟ್ಟೆ, ನನ್ಗೆ ಗೊತ್ತಿಲ್ಲ, ನಾನು ವಾಪಸ್ ಬಂದ್ಬಿಡ್ತಿದ್ದೆ ಅಂತೆಲ್ಲ ಮಾತಾಡಿ ರೆಕಾರ್ಡಿಂಗ್ ಐತೆ.
ಬರೀ ಹದಿನೈದು ದಿವಸಕ್ಕೆ ಲವ್ ಆಗಿದೆ?
ಹಾ, ಒಂದ್ ವಾರಕ್ಕೆ ಸರ್, ಒಂದ್ ವಾರಕ್ಕೆ ಒಂದ್ ವಾರಕ್ಕೆ ಲವ್ ಆಗಿರೋದಂತೆ ಇನ್ಸ್ಟಾಗ್ರಾಮ್ ಅಲ್ಲಿ. ಇನ್ಸ್ಟಾಗ್ರಾಮ್ ಅಲ್ಲಿ ಫೋಟೋ ಬಿಟ್ಟ ಮೇಲೆ ಸರ್ ನಮಗೂ ಗೊತ್ತಾಗಿದ್ದು, ಎಲ್ಲೋ ಮನೆಗಿದ್ದಾಳೆ ಅಂತ ನಾವು ಅನ್ಕೊಂಡ್ವಿ. ಆಮೇಲೆ ಬಾಡಿಗೆ ಮನೆಯವರು ಫೋನ್ ಮಾಡಿದ್ರು ನಮ್ಗೆ.
ಅಲ್ಲ, ಏನೋ ಹಿಂದೆ ಇತ್ತ ಏನಾದ್ರು?
ಹ್ಞೂ ಸರ್, ಅವಳಿಗೆ ಇತ್ತು, ಇಡೀ ಊರೇ ನೆಲಮಂಗ್ಲನೇ ಹೇಳ್ತಾ ಇದೆ, ಇವಾಗ ಇವಾಗ ಎಲ್ಲ ಹೇಳ್ತಾ ಇದ್ದಾರೆ. ಅದ್ರಲ್ಲಿ ನಮ್ಮ ಹತ್ರ ಏನು ವಿಡಿಯೋ ಇರ್ಲಿಲ್ಲ. ಸ್ಟೇಷನ್ ಅಲ್ಲಿ ಏನೋ ತೀರ್ಮಾನ ಮಾಡಿ ಕಳ್ಸಿದ್ರು.
ಒಟ್ನಲ್ಲಿ ಸಾಮಾಜಿಕ ಜಾಲತಾಣಗಳು ಒಂದಷ್ಟು ಜನರನ್ನ ಮಾಹಿತಿ ವಿನಿಮಯ ಮಾಡ್ಕೊಳ್ಳೋದಕ್ಕೋ ಅಥವಾ ಮಾಹಿತಿಗಳನ್ನ ತಿಳಿದುಕೊಳ್ಳೋದಕ್ಕೋ ಇದು ಉಪಯೋಗವಾದ್ರೆ, ಇನ್ನಷ್ಟು ಜನರಿಗಂತೂ ಇದು ಕೆಡುಕನ್ನ ಮಾಡುತ್ತೆ. ನಾವು ಹೇಗೆ ತಗೊಂಡ್ರೆ ಹಾಗೆ ಅನ್ನೋದಕ್ಕೆ ಇದು ತಾಜಾ ಉದಾಹರಣೆ ಆಗಿದೆ. ನಾವು ಯಾವುದೇ ವಸ್ತುವನ್ನ ಅದನ್ನ ಸದುಪಯೋಗ ಪಡಿಸ್ಕೊಂಡ್ರೆ ಅದು ಸದುಪಯೋಗ ಆಗುತ್ತೆ, ದುರ್ಬಳಕೆ ಮಾಡ್ಕೊಂಡಾಗ ಈ ರೀತಿ ಆಗುತ್ತೆ ಅನ್ನೋದಕ್ಕೆ ಈ ಒಂದು ಘಟನೆಯ ಸಾಕ್ಷಿಯಾಗಿತ್ತೆ. ಅದೇನೇ ಇರ್ಲಿ, ಮೊಬೈಲ್ನ ಗೀಳಿಗೆ ಬಿದ್ದು ಈ ರೀತಿ ಸಾಮಾಜಿಕ ಜಾಲತಾಣಗಳಲ್ಲೇ ಲವ್ ಆಗುತ್ತೆ ಅಂದ್ರೆ ಇವರ ಹುಚ್ಚುತನಕ್ಕೆ ಏನ್ ಹೇಳ್ಬೇಕು? ಇದೊಂದು ವಿಚಿತ್ರವಾದಂತ ಪ್ರೇಮ ಪ್ರಕರಣ. ಇದನ್ನ ಪ್ರೇಮ ಅಂತ ಹೇಳ್ಬೇಕಾ, ಕಾಮ ಅಂತ ಹೇಳ್ಬೇಕಾ, ಏನಂತ ಹೇಳ್ಬೇಕು ಅನ್ನೋದನ್ನ ನೀವೇ ನಿರ್ಧರಿಸಿ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.